ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ, ಹೇಳಿ sir.
Sir, Tata Super Ace Mint ಗಾಡಿ?
ಹಾಂ.
ಮಾಡಲ್?
ಇಲ್ಲ, Tata Super Ace, Tata Super.
Super Ace.
ಹಾಂ.
ಮಾಡಲ್ ಎಷ್ಟು ಗಾಡಿ?
2014 sir.
Owner?
Owner third ಓನರಲ್ಲಿದೆ.
Documents running ಇದೆ ಗಾಡಿ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು 58,000 ಆಗಿದೆ.
58,000 ಹೊಡಿದೆಯಾ?
ಹಾಂ.
ಟೈರ್ ಕಡೆ ಸರ್?
ಎಲ್ಲ ಹೊಸ ಸರ್, ಸ್ಟೆಪ್ನಿ ಸಮೇತ ಹೊಸದು.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ 14-15 ಬರುತ್ತೆ ಸರ್.
14-15.
ಹಾಂ.
ಲೋನ್ ಐತಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ, ಫುಲ್ ಕ್ಯಾಶ್.
ಕ್ಯಾಶಲ್ಲಿ ಐತೆ?
ಹೌದು.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ತೊಟ್ಟೆ ಒಂದು ಸ್ವಲ್ಪ ಇದಾಗಿದೆ, ಒಂದು ಸ್ವಲ್ಪ ಚೆನ್ನಾಗಿದೆ, ಒಂದು ಸ್ವಲ್ಪ ಲೈಟಾಗಿ ಇದಾಗಿದೆ.
ಎಲ್ಲೈತೆ ಲೊಕೇಶನ್ ಗಾಡಿ?
ಲೊಕೇಶನ್ನು ಇಲ್ಲಿ Central Jail Road, Amrutha College.
Central Jail Road.
Amrutha College, Chootasandra.
ಅಲ್ಲೇನಾ?
ಹಾಂ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಆ ಇಂಜನ್ ಎಲ್ಲ ಈಗ ಸ್ವಲ್ಪ ದಿನ ಮುಂದೆ ಹೆಡ್ ಗಿಡ್ಡ ಎಲ್ಲ ಕ್ಲೀನಾಗಿ ಎಲ್ಲ ರೆಡಿ ಮಾಡಿಸಿದ್ವಿ.
ರೆಡಿ ಮಾಡಿಸಿದ್ರು.
ಹಾಂ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ರೇಟ್ 2.20 ಹೇಳ್ತಾ ಇದೀವಿ. ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
2.20 ಹೇಳ್ತಾರೆ, ಹೆಚ್ಚು ಕಮ್ಮಿ.
ಗಾಡಿ ಎಲ್ಲ ಒಳ್ಳೆ ಕಾರ್ ತರ ಇದೆ, ಸ್ಮೂತ್ ಇದೆ, ಫುಲ್ ಸ್ಮೂತು.
ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ ಇದು?
ಸರ್, ಒಂದು 10,000 ಹೆಚ್ಚು ಕಮ್ಮಿ.
ಒಂದೆರಡು ಹತ್ತು ಕೊಡ್ತೀರಾ?
ಹಾಂ.
3 ಟನ್ ಹಾಕ್ಬೋದಲ್ಲ ಗಾಡಿ ಇದು?
ಸರ್, ಹಾಂ, ಮೂರು ಓನರು.
3 ಟನ್ ಹಾಕ್ಬೋದಾ?
ಅರ್ಥ ಆಗಿಲ್ಲ.
ಟನ್ನೇಜ್ ಎಷ್ಟು ಹಾಕ್ಬೋದು ಗಾಡಿ ಇದು?
ಚೆನ್ನಾಗಿ ನಾವು ಯಾವಾಗ ಏನು ಹಾಕಿಲ್ಲ ಸರ್. ನಾವು ಯಾವಾಗನ ಸಣ್ಣ ಪುಟ್ಟ ಒಂದು 200-300 ಕೆಜಿ ಅದು ಇದು ಹಾಕೊಂಡು ಹೋಯ್ತು ಅಷ್ಟೇ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದು 10,000 ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಸರಿ sir, okay.
Thank you.
Okay.